ಪ್ರತಿ ಊರುಗಳಲ್ಲಿ ನಿಮ್ಮ R K twenty two news Kannada ಫೋಕಸ್ ಫಂಚ್. ಗುಪ್ತವಾಗಿ ಚಿತ್ರೀಕರಣ ಮಾಡಿ ನಮಗೆ ಕಳಿಸಿ ಅಥವಾ ನಮಗೆ ತಿಳಿಸಿ. ಯಾರ ಮುಲಾಜಿಲ್ಲದೆ ಸುದ್ದಿ ಮಾಡಿ ಸದ್ದು ಮಾಡಲಿದೆ ನಿಮ್ಮ ಆರ್ ಕೆ ಫೋಕಸ್ ಪಂಚ್. ನಾವು ಸುದ್ದಿ ಮಾಡುವವರು ಅಷ್ಟೇ ಅಲ್ಲ, ಸಮಸ್ಯೆ ಬಗೆಹರಿಯುವವರೆಗೂ ಬಿಡುವವರಲ್ಲ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಇದು R K twenty two news ಫೋಕಸ್ ಪಂಚ್. ಸಂಪರ್ಕ ಸಂಖ್ಯೆ nine one zero eight four six four three one eight.